ಶ್ರೀರಾಮನ ಭಂಟ ಆಂಜನೇಯನಿಗೆ ಹಲವಾರು ಹೆಸರುಗಳಿವೆ. ಆ ಪೈಕಿ ಪಂಚಮುಖಿ ಆಂಜನೇಯ ಎಂದು ಕೂಡ ಇದೆ. ಈ ಹೆಸರಿಗೂ ಪಂಚಭೂತಗಳಿಗೂ ಇರುವ ಸಂಬಂಧ ಏನು ಗೊತ್ತಾ? ಆಂಜನೇಯ ಸ್ವಾಮಿ ರಾವಣನ ಸಂಹಾರಕ್ಕೆ ಪಂಚಮುಖಿ ರೂಪದಲ್ಲೇ ಮುನ್ನುಡಿ ಬರೆಯುತ್ತಾನೆ. ಪಂಚಮುಖಿಯಾಗುವ ಆಂಜನೇಯನಿಗೆ ಐದು ಮುಖಗಳಿರುತ್ತವೆ. ಈ ಐದು ಮುಖಗಳಲ್ಲಿ ಪ್ರತಿಯೊಂದು ಮುಖವು ಪ್ರತ್ಯೇಕ ದಿಕ್ಕನ್ನ ಪ್ರತಿನಿಧಿಸುತ್ತವೆ. ಪೂರ್ವ ಭಾಗದ ಮುಖವು ಭಕ್ತಿ ಮತ್ತು ಶಕ್ತಿ, ಪಶ್ಚಿಮವು ವೇಗ ಮತ್ತು ಚುರುಕುತನವನ್ನ ಪ್ರತಿನಿಧಿಸಿದರೆ, ದಕ್ಷಿಣದ ದಿಕ್ಕು ರಕ್ಷಣೆ ಮತ್ತು ಭಯದ ನಾಶ. ಉತ್ತರವು ವರಾಹ ಭೂಮಾತೆಯನ್ನು ಎತ್ತುವ ಕ್ರಿಯೆಯ ಜೊತೆಗೆ ಸ್ಥಿರತೆ ಮತ್ತು ನೆಲೆಯನ್ನ ಪ್ರತಿನಿಧಿಸುತ್ತೆ. ಮೇಲ್ಮುಖವು ರೂಪ, ಬುದ್ಧಿವಂತಿಕೆ ಹಾಗೂ ಜ್ಞಾನವನ್ನ ಸಂಕೇತಿಸುತ್ತದೆ.